ಈ ಮದುವೆನ ಸೆಟ್ ಮಾಡಿದ್ದೇ ದರ್ಶನ್. ತರುಣ್ ಇವಷ್ಟು ದೊಡ್ಡ ಡೈರೆಕ್ಟರ್ ಆಗ್ತಾನೆ, ಕರ್ನಾಟಕ ಜನತೆ ಪ್ರೀತಿ ಗಳಿಸ್ತಾನೆ ಅಂತ ನಾನು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಅವ್ರಿಗೂ ಯೋಗ ಇರಲಿಲ್ಲ. ಸಿಂಧೂರ ಲಕ್ಷ್ಮಣ ಮಾಡಬೇಕು ಅನ್ನೋ ಕಾನ್ಸೆಪ್ಟು ತರುಣ್ ಇಟ್ಕೊಂಡಿದ್ದಾನೆ. ಅಭಿಮಾನಿಗಳು ಬರಬೇಕು ಅಂತ ಆಸೆ ಪಡ್ತೀನಿ. ಎಲ್ಲೋ ನಂಗೆ ತುಂಬ ನೋವಾಗುತ್ತೆ. ನಮಸ್ತೆ.
ಆ, ಒಂದು ಸಂಭ್ರಮದ ವಾತಾವರಣ ಈ ಶ್ರಾವಣ ಮಾಸದಲ್ಲಿ ಬಂದಿರುವಂಥದ್ದು. ಆ, ಇಡೀ ಕುಟುಂಬ ಕೂಡ ತಮ್ಮ ಕುಟುಂಬ ಯಾವ ರೀತಿ ಕನ್ನಡ ಆ, ನಾಟಕ ರಂಗಕ್ಕೆ, ಚಲನಚಿತ್ರರಂಗಕ್ಕೆ ಕೊಡುಗೆ ಕೊಟ್ಟಿದೆ ಎಲ್ಲರೂ ಕೂಡ ನೋಡಿರುವಂಥದ್ದು. ಇಡೀ ಕುಟುಂಬವೇ ಒಂದು ಕಲಾವಿದರ ಕುಟುಂಬ. ಇವತ್ತು ನಿಮ್ಮ ಕುಟುಂಬದಲ್ಲಿ ಒಂದು ಮದುವೆಯ ಸಂಭ್ರಮ ಮನೆ ಮಾಡಿದೆ. ಇವತ್ತು ಚಪ್ರ ಪೂಜೆಯನ್ನು ಮುಗಿಸಿದ್ದೀರಾ, ಏನು ಹೇಳ್ತೀರಾ?
ಎಲ್ಲ ಅಭಿಮಾನಿಗಳಿಗೆ ನನ್ನ ಮತ್ತು ತರುಣ್ ಸುಧೀರ್ ಅವರ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇವತ್ತು ಇಡೀ ಕನ್ನಡ ಚಿತ್ರರಂಗ, ಇಡೀ ಕರ್ನಾಟಕ ಜನತೆ ಎದುರು ನೋಡ್ತಾ ಇದ್ರು, ತರುಣ್ ಯಾಕೆ ಮದುವೆ ಆಗಲಿಲ್ಲ, ತರುಣ್ ಯಾಕೆ ಮದುವೆ ಆಗಲಿಲ್ಲ ಅಂತ. ಮಹಾನಟಿ ಸೀರಿಯಲ್ ಬರುವಾಗ ಎಲ್ಲರೂ ಯಾರು ನಾನಾಗ್ಲಾ ನಾನಾಗ್ಲಾ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಹಣೆ ಬರ ಕೂಡಿ ಬಂದರೆ ಹಡದವರು ಬೇಕಿಲ್ಲ ಅನ್ನೋ ಥರ ಇವಾಗ ನಮ್ಮ ಮಗನಿಗೆ ಕಂಕಣ ಬಲ ಕೂಡಿ ಬಂದಿದೆ. ಸೊ ಮದುವೆ ಸಂಭ್ರಮ ನಡೆದಿದೆ. ಈ ಮೀಡಿಯಾದವರೆಲ್ಲ ಬಂದು ನಮಗೆ ಒಂದು ಶುಭ ಹಾರೈಸ್ತಾ ಇದ್ದಾರೆ, ಸಂತೋಷ ಪಡ್ತಾ ಇದ್ದಾರೆ, ನಮ್ಮನ್ನ ಇನ್ನೂ ಎತ್ತರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅಭಿಮಾನಿಗಳು ದೇವರು ಅಂತ ಹೇಳ್ತಾರೆ. ನಿಮ್ಮ ಪ್ರೀತಿ ವಿಶ್ವಾಸದ ಮುಂದೆ ನಾವೇನೂ ಅಲ್ಲ. ನೀವು ಇಡೀ ಕರ್ನಾಟಕ ಜನತೆ ನನ್ನ ಮಕ್ಕಳನ್ನ ಆಶೀರ್ವಾದ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಈಗ ತರುಣ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಹೇಳೋದಾದರೆ, ತಾವು ಅವರು ಚಿಕ್ಕವರಿದ್ದಂಥ ಸಂದರ್ಭದಲ್ಲಿ ತಮಗೆ ಹೆಣ್ಮಕ್ಳು ಅಂದರೆ ಬಹಳ ಪ್ರೀತಿ. ಹಾಗಾಗಿ ತರುಣ್ ಅವರಿಗೆ ಹೆಣ್ಮಕ್ಳು ಬಟ್ಟೆಯನ್ನೇ ಹಾಕ್ತಾ ಇದ್ದಂಥದ್ದು. ಅದರಲ್ಲೂ ಸುಧೀರ್ ಅವರು ವಿದೇಶಕ್ಕೆ ಹೋದರೂ ಸಹಿತ ಗಂಡ್ಮಕ್ಳು ಬಟ್ಟೆನೇ ತರ್ತಾ ಇರಲಿಲ್ಲ. ಆ ರೀತಿ ಒಂದು ಅವರಿಗೆ ಹೆಣ್ಮಕ್ಳು ಬಟ್ಟೆನೇ ತಂದು ಹಾಕಿ ಖುಷಿ ಪಡ್ತಾಯಿದ್ರು. ಇವತ್ತು ಆ ಮಗು ಇವತ್ತು ಮದುವೆಗೆ ಬಂದು ತಲುಪಿದೆ.
ಆವಾಗ ನಮಗೆ ಹೆಣ್ಮಕ್ಳು ಇರಲಿಲ್ಲ ಅನ್ನೋ ಒಂದು ನೋವಿತ್ತು. ಇರೋದೇ ಎರಡು ಗಂಡು ಮಕ್ಕಳಲ್ಲೇ ಇವ್ ಇವನು ಸ್ವಲ್ಪ ಮುದ್ದಾಗಿದ್ದ. ಸೊ ಹಾಗಾಗಿ ಅವನಿಗೆ ಹೆಣ್ಮಕ್ಳು ಡ್ರೆಸ್ ಹಾಕಿ ನಾವು ಸಂತೋಷ ಪಡೋದಷ್ಟೇ ಆಯ್ತು ಆಯಿತಾ. ಹಾಗಾಗಿ ನಾವು ಅವನನ್ನು ಚೆನ್ನಾಗಿ ಹೆಣ್ಮಗು ಥರ. ಒಂದು ಸರಿ ಇಂದಿರಾ ಗಾಂಧಿಯವರು ಬ್ಯಾಂಗ್ಳೂರಿಗೆ ಒಂದು ಮೀಟಿಂಗೋಸ್ಕರ ಬಂದಿದ್ದರು. ಅವರು ವೈಟ್ ಬ್ಲೂ ಬಾರ್ಡ್ರ್ ಸ್ಯಾರಿ ಉಟ್ಟು ಸೆರಗು ಹಾಕ್ಕೊಂಡಿದ್ರು. ಅದನ್ನು ನೋಡ್ಬಿಟ್ಟು ಇಂದಿರಾ ಗಾಂಧಿಯವ್ರನ್ನ ನಾನು ಎಷ್ಟು ಆಸೆ ಪಟ್ಟೆ ಅಂದರೆ, ನಮ್ಮ ಮಗನಿಗೆ ಬಂದು ಆ ಥರ ಸೀರೆ ಉಡಿಸಿ ಅವನಿಗೆ ಸೆರಗು ಹಾಕಿ ಹೀಗಿರ್ಬೋದೇನೋ, ಇವನು ಇಂದಿರಾ ಗಾಂಧಿ ಥರ ಇದ್ದರೆ ಹೀಗಿರ್ತಿದ್ದೇನೋ ಅಂತ ಆಸೆ ಪಟ್ಟು ಅವೆಲ್ಲ ಫೋಟೋಗಳೆಲ್ಲ ಮಾಡಿದ್ದೀವಿ. ಇದು ಸುಧೀರ್ ಅವರ ಕನಸು. ನಮ್ಮ ತರುಣ್ಗೆ ತುಂಬ ಉದ್ದ ಕೂದಲು.
ಅವರು ಶೂಟಿಂಗ್ ಇಲ್ಲ ಅಂದರೆ ಅವನಿಗೆ ಒನ್ ಅವರ್ ಬರೀ ಬಾಚ್ತಾ ಏನು ಏನಿದೆಯಾ ಏನಿದೆಯಾ ಅಂತ ಅನ್ಕೋಬೇಕು. ಅವನು ಅಲ್ಲೇ ತೂಗುಡ್ಸ್ಕೊಂಡು ಮಲ್ಕೊಂಬಿಟ್ಟವ್ರು ಒನ್ ಅವರು. ಇವರು ಬಾಚಿ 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 ಒಂದು ಪೋನಿಟೇಲ್ ಹಾಕಿ ಅದಕ್ಕೆ ಹೂ ಮುಡ್ಸೋರು. ಅದು ಆಸೆ ತೀರಿಸ್ಕೊಳ್ಳೋರು ತರುಣ್ ಬ ತರುಣ್ ಬಗ್ಗೆ. ತರುಣ್ ಇವಷ್ಟು ದೊಡ್ಡ ಡೈರೆಕ್ಟರ್ ಆಗ್ತಾನೆ, ಕರ್ನಾಟಕ ಜನತೆ ಪ್ರೀತಿ ಗಳಿಸ್ತಾನೆ ಅಂತ ನಾನು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ನನಗೆ ಯಾವಾಗಲೂ ಕೊರಗಿರ್ತಿತ್ತು ಏನಂತ, ಸುಧೀರ್ ಅವ್ರ ಮಕ್ಕಳು ಬೆಳೆದಾಗ ಅವ್ರು ನೋಡೋದಕ್ಕೆ ಆ ಭಾಗ್ಯ ಇಲ್ವಲ್ಲ, ನಾನೇನು ಬಯಸಿಲ್ಲ, ಮಕ್ಕಳು ಹೀಗಾಗಬೇಕು ಹೀಗಾಗಬೇಕು ಅಂತ ತಂದೆ ತಾಯಿಗಳಿಗೊಂದು ಕನಸಿರತ್ತೆ. ನಾವು ನಾಟಕದ ಕಂಪ್ನಿಯಿಂದ ಬಂದವರು, ನನಗೇನು ಆ ಥರ ಆಸೆಗಳು ಇರಲಿಲ್ಲ. ಆದರೆ ಸುಧೀರ್ ಅವ್ರಿಗೆ ಆಸೆ ಇತ್ತು, ನನ್ನ ಮಗ ಹೀಗೆ ಇರಬೇಕು ಹೀಗೆ ಇರಬೇಕು ಅಂತ. ಆಸೆ ಇದ್ದ ವ್ಯಕ್ತಿನ ಯೋಗ ನೋಡೋ ಅದೃಷ್ಟ ಅವ್ರಿಗೆ ಇಲ್ದಂಗಾಯ್ತು. ಏನೂ ಆಸೆ ಪಡದೇ ಇರೋ ಹೆಣ್ಣು ನಾನು, ನಾನಿವತ್ತು ಇದನ್ನೆಲ್ಲ ನೋಡ್ತಾ ಇದ್ದೀನಲ್ಲ ಅಂತ ಹೇಳಿ ಎಲ್ಲೋ ನಂಗೆ ತುಂಬ ನೋವಾಗುತ್ತೆ. ಮಗ ಚೆನ್ನಾಗಿರ್ಬೇಕು ಅಂತ ಆಸೆನೂ ಇದೆ, ಆದರೆ ಸುಧೀರ್ ಅವ್ರಿಲ್ಲ ಅನ್ನೋ ಕೊರಗು ನನ್ನ ಮನಸ್ಸಲ್ಲಿ ಯಾವಾಗಲೂ ಸದಾ ಇರುತ್ತೆ.
ದೊಡ್ಡ ಮಗ ನಂದ ಕಿಶೋರನ್ನ ಪುಟ್ಟ ಅಂತ ನೀವು ಕರಿತಾ ಇದ್ದಿದ್ದು, ಇವರನ್ನ ಚಿನ್ನು ಅಂತ ಕರೀತಾ ಇದ್ರಿ ತರುಣ್ ಅವರನ್ನ. ಇವತ್ತು ಆ ಚಿನ್ನು ಮದುವೆ ಸಂದರ್ಭ, ನಿಮ್ಮ ಮದುವೆ ಸಂದರ್ಭದಲ್ಲೂ ಕೂಡ ನೀವು ಸಾಕಷ್ಟು ವಿಚಾರಗಳು ಮಾತಾಡಿದ್ದೀರಿ, ಹಿಂದೆಲ್ಲ ಹೇಳಿದ್ದೀರಿ. ನೀವು ಬುದ್ಧಿ ತಿಳಿದೇ ಇರುವಂಥ ಸಂದರ್ಭದಲ್ಲಿ ನಮ್ಮ ಮದುವೆ ಆಯಿತು, ನಾವು ನಾಟಕ ಕಂಪ್ನಿಯಲ್ಲಿ ಸುಧೀರ್ ಅವರು ಪರಿಚಯ ಆಗಿ ನಿಮ್ಮ ಪರಿಚಯ ಮದುವೆ ಆಯಿತು ಅಂತೇಳಿ. ಈಗ sonal ಮತ್ತು ತರುಣ್ ಅವ್ರ ನಡುವೆ ಹೆಂಗೆ ಆ ಒಂದು ವಿಚಾರ ನಿಮ್ಗೆ ಹೇಳಿದ್ರು ಅವರು ಅಂತೇಳಿ?
ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ಈ ಮದುವೆನ ಸೆಟ್ ಮಾಡಿದ್ದೇ ದರ್ಶನ್. ಸೊ ಅವನೇ ಹೋಗಿ ಅವ್ರ ಹತ್ರ ಮಾತಾಡಿ ನನಗೆ ಬಂದು ನನಗೆ ಫೋನ್ ಮಾಡಿ ಹೇಳಿ, ಅಮ್ಮ ನಾನೊಂದು ಹುಡುಗಿನ ನೋಡಿದ್ದೀನಿ, ತುಂಬ ಚೆನ್ನಾಗಿದ್ದಾಳೆ, ಅವಳನ್ನೇ ತರುಣಿಗೆ ಮದುವೆ ಮಾಡೋಣ, ನೀನು ಜಾತಿ ಭೇದ ಎಲ್ಲ ನೋಡಬಾರ್ದು, ನಾನು ಹೇಳಿರೋ ಹುಡುಗಿನೇ ಮದುವೆ ಆಗಬೇಕು ಅಂದಾಗ ನನಗೆ ಆಕಾಶ ನನ್ನ ಮೇಲೆ ಬಿತ್ತೇನೋ ಅನ್ನೋಷ್ಟು ಸಂತೋಷ ಆಯಿತು. ಯಾರು ಹೇಳು ಯಾರು ಹೇಳಂದ್ರೆ ನಾನು ಹೇಳ್ತೀನಿ ಸುಮ್ಮನೆ ಇರು, ನಾನು ಹೇಳ್ತೀನಿ ಸುಮ್ಮನೆ ಇರು, ಮದರ್ ಇಂಡಿಯಾ, ನೀನೇನು ತಲೆ ಕೆಡಿಸ್ಕೊಬಾರ್ದು, ನೀನು ಒಂದು ಮಹಾರಾಜರ ಕುರ್ಚಿ ಹಾಕ್ಕೊಂಡು ಕುತ್ಕೊಂಡ್ಬಿಡ್ಬೇಕು ಆಶೀರ್ವಾದ ಮಾಡೋಕ್ಕೆ, ನಾ ಎಲ್ಲ ಮನೆ ಮಗನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿದರು. ಸೊ ಅವನು ಅವನ ಇಷ್ಟದ ಪ್ರಕಾರ ಇವನು ಅವನು ಹೇಳಿದ ಹುಡುಗಿನೇ ನಾನು ಮದುವೆ ಆಗ್ತೀನಿ ಅಂತ ಅಭಿಮಾನ, ಪ್ರೀತಿ, ಅಣ್ಣ ಅನ್ನೋ ಒಂದು ಗೌರವ, ನನಗೂ ಅವನು ಮಗ ಅನ್ನೋ ಪ್ರೀತಿ, ವಿಶ್ವಾಸ. ಆಯ್ತಪ್ಪ ನೀನು ಹೇಳಿದ್ದಕ್ಕೆ ನಾ ಹಾಗೆ ಮಾಡ್ತೀವಿ ಅಂತ ಇದಿಷ್ಟುವರೆಗೂ ಮೂ ಒದಗಿ ಬಂತೆಲ್ಲ.
ಈಗ ಸುಧೀರ್ ಅವರ ಮನೆ ಅಂತಂದರೆ ಅದು ಕಲಾವಿದ್ರ ಮನೆ ಮಾತ್ರ ಅಲ್ಲ, ಅನೇಕ ಕಲಾವಿದರನ್ನ ಕನ್ನಡ ಚಿತ್ರರಂಗಕ್ಕೆ ನಾಟಕರಂಗಕ್ಕೆ ಕೊಟ್ಟಂಥದ್ದು. ಈಗ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಉಮಾಶ್ರೀ ಅಂತ ಉಮಾಶ್ರೀ ಅವರೇ ಸುಧೀರ್ ಅವರ ಗಡಿಗೆ ಪಳ್ಳಿಗೆ ಬಂದು ಅವ್ರನ್ನ ಇದು ಮಾಡೋದು. ಧೀರೇಂದ್ರ ಗೋಪಾಲ್ ಅಂತವರು ನಮ್ಮ ಇವರು ಇರ್ಬೋದು, ಶ್ರುತಿ ಶ್ರುತಿ ಮತ್ತು ಅವರೆಲ್ಲರೂ ಕೂಡ. ಇನ್ನು ದೊಡ್ಡ ಬಳಗ, ನೀವು ಹೇಳ್ತಾ ಇರ್ತೀರಿ ಯಾವಾಗಲೂ ನನ್ನ ಬಳಗ ಭಾಳ ದೊಡ್ಡದು, ಮತ್ತು ನಾನು ಅದಕ್ಕೆ ದೊಡ್ಡ ಕಾರಲ್ಲಿ ನಾನು ಓಡಾಡೋದು ನಾನು ಅವರು ಅಂತೇಳಿ. ಎಲ್ರಿಗೂ ಕೂಡ ಮದುವೆಗೆ ಕರೆದಿದ್ದೀರಾ, ಏನು ಹೇಳ್ತೀರಿ?
ಮದುವೆಗೆ ಎರಡು ತಿಂಗಳ ಮುಂಚೆ ಅಂದರೆ ಆಷಾಢ ಬಂದ್ಬಿಡುತ್ತೆ ಅಂತ ಹೇಳಿ ಎಲ್ಲ ಬಂಧು ಬಳಗ ಸ್ನೇಹಿತರು ಎಲ್ಲರನ್ನೂ ಕರೆದಿದ್ದೀವಿ. ಆದಷ್ಟು ಎಲ್ಲರೂ ಬರ್ತಾ ಇದ್ದಾರೆ. ಸೊ ಅಭಿಮಾನಿಗಳು ಬರಬೇಕು ಅಂತ ಆಸೆ ಪಡ್ತೀನಿ. ಅವ್ರಿಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಮಾಡ್ಕೊಂಡು ಬರಲಿ.
ನಂದಕಿಶೋರ್ ಹುಟ್ಟುವಂಥ ಸಂದರ್ಭದಲ್ಲಿ ನಾವು ನೀವು ಅಷ್ಟೊಂದು ಅನುಕೂಲ ಇರಲಿಲ್ಲ, ಆದರೆ ತರುಣ್ ಹುಟ್ಟುವಂಥ ಸಂದರ್ಭದಲ್ಲಿ ಭಾಳ ಸ್ಥಿತಿವಂತರಾಗಿದ್ರಿ ಮತ್ತು ಮನೆಯೆಲ್ಲ ಇದಾಗಿತ್ತು. ಅಂಬರೀಷ್ ಮನೆಗೆ ಅಂಬರೀಷ್ ನಿಲಯ ಅಂತೇಳಿ ಹೆಸರಿಟ್ಟಿದ್ದೀರಾ, ಆ ನಿಲಯದಲ್ಲಿ ಇವತ್ತು ಸಂಭ್ರಮ. ಅದನ್ನು
ಹೌದು ಹೌದು, ಅದು ಇದೆಲ್ಲ ಸತ್ಯ. ಅಂಬರೀಷ್ ಅಣ್ಣವ್ರು ಬಂದು ಆಶೀರ್ವಾದ ಮಾಡಿರೋದು, ಅದಕ್ಕೆ ಅಂಬರೀಷ್ ನಿಲಯ ಅಂತಲೇ ಇಟ್ಟಿರೋದು. ಇವತ್ತು ನಾವು ಅಲ್ಲಿ ಒಲಾಯ್ತಿ ಅಪಾರ್ಟ್ಮೆಂಟಲ್ಲಿ ಇದ್ದರೂ ಕೂಡ ನಮ್ಮ ತರುಣು ಎಷ್ಟು ಒಂದು ಸಂಸ್ಕೃತದ ಬಗ್ಗೆ ಇನ್ವಾಲ್ವ್ಮೆಂಟ್ ಇದೆ ಅಂದರೆ, ಅಮ್ಮ ಅಪಾರ್ಟ್ಮೆಂಟಲ್ಲಿ ನಾವು ಈಗ ಅನುಕೂಲ ಆದಮೇಲೆ ಹೋಗಿರೋದು, ಅಪಾರ್ಟ್ಮೆಂಟಲ್ಲಿ ಏನೂ ಮಾಡೋದು ಬೇಡ, ನನ್ನ ತಂದೆ ನೀನು ಕಷ್ಟಪಟ್ಟು ಕಟ್ಸಿರೋ ಮನೆ, ಎಲ್ಲ ಕಲಾವಿದರು ಈ ಮನೆಗೆ ಬಂದು ಹೋಗಿದ್ದಾರೆ, ಅವ್ರದ್ದು ಬಲವಾದ ಆಶೀರ್ವಾದ ಇದೆ. ಇವನ್ ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಎಲ್ಲರೂ ಈ ಮನೆಗೆ ಬಂದು ಹೋಗಿದ್ದಾರೆ. ಸೊ ಅವ್ರದ್ದೆಲ್ಲ ಶಂಕರ್ ನಾಗು, ಪ್ರಭಾಕರ್ ಅವರು, ವಿಷ್ಣುವರ್ಧನ್ ಸರು, ಇವ್ರದ್ದೆಲ್ಲ ಆಶೀರ್ವಾದ ಈ ಮನೆಗಿದೆ. ಹಾಗಾಗಿ ನಾನು ಇಲ್ಲೇ ಪ್ರತಿಯೊಂದು ಶಾಸ್ತ್ರಗಳನ್ನು ಮಾಡ್ಕೊಳ್ಳೋಣ ಅಂತ ಹೇಳಿದ್ದಕ್ಕೆ ನನಗೆ ಸಂತೋಷ ಆಯಿತು.
ಈಗ ಸುಧೀರ್ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟ ಹೇಳೋದಾದ್ರೆ, ವೀರ ಸಿಂಧೂರ ಲಕ್ಷ್ಮಣ ಅವ್ರು ಬಿಟ್ಟರೆ ಮತ್ತೆ ಮಾಡೋಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ರಾಜ್ಕುಮಾರ್ ಅವರೇ ಖುದ್ದಾಗಿ ಬಂದು ಸುಧೀರ್ ನಿಂತರ ಮಾಡೋಕೆ ನನ್ಕಿಂತ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಅದೊಂದು ಸಿನಿಮಾ ಮಾಡಬೇಕು ಅನ್ನುವಂಥದ್ದು ಒಂದು.
ಇದೆ. ಅದೇ ಒಂದ್ಸರಿ ರಾಜ್ಕುಮಾರ್ ಅವರು ಇಲ್ಲಿ ಎನ್ ಎಸ್ ಡಿ ರಂಗಮಂದಿರದಲ್ಲಿ ಅವರಿಗೋಸ್ಕರ ನಾಟಕ ಇಟ್ಟಿದ್ವಿ. ಅವಾಗ ಪಾರ್ವತಮ್ಮರು, ವರ್ಧಣ್ಣವರು, ಆಮೇಲೆ ರಾಜ್ಕುಮಾರ್ ಅವರು ಎಲ್ಲ ಬಂದು ನಾಟಕ ನೋಡಿ, ಫಸ್ಟು ಈ ಪರ್ಸ್ನಾಲಿಟಿ ಆ ಲಕ್ಷ್ಮಣಗೆ ಸೆಟ್ ಆಗುತ್ತೆ ಸುಧೀರ್, ನಾನು ತುಂಬ ಚಿಕ್ಕವನಾಗಿ ಮಾಡ್ದಂಗೆ ಆಗುತ್ತೆ, ಇದು ನಿನಗೇ ಕರೆಕ್ಟು ಮಾಡಿರೋ ಪಾರ್ಟ್ ಅಂತ ಹೇಳಿದ್ರು. ಭಾರಿ ಖುಷಿ ಪಟ್ರು ರಾಜ್ಕುಮಾರ್. ಆ ದಿನಗಳು ನಾವು ಮರೆಯೋಕ್ಕೆ ಆಗೋದಿಲ್ಲ. ಪಾರ್ವತಮ್ಮರು ಹೇಳಿದ್ರು, ನೋಡೋಣ ಈ ಪಿಕ್ಚರ್ ನಾವು ಮಾಡಿದರೆ ಮಾಡ್ತೀವಿ ಅಂತ. ಅವ್ರಿಗೂ ಯೋಗ ಇರಲಿಲ್ಲ. ಆ ಪಾತ್ರ ಮಾಡೋ ಯೋಗ ನಾಟಕದಲ್ಲಿ ಸುಧೀರ್ ಅವ್ರಿಗಿತ್ತು, ಮತ್ತು ಈ ಮುಂದೆ ಮಾಡುವಂಥ ಸಿನಿಮಾದಲ್ಲಿ ಮಾಡುವಂಥ ಯೋಗ ಅವ್ರಿಗೂ ಬರಲಿಲ್ಲ. ಈಗ ಲಕ್ಷ್ಮಣ, ಸಿಂಧೂರು ಲಕ್ಷ್ಮಣ ಮಾಡಬೇಕು ಅನ್ನೋ ಕಾನ್ಸೆಪ್ಟು ತರುಣ್ ಇಟ್ಕೊಂಡಿದ್ದಾನೆ. ಸೊ ಮೇ ಬಿ ನವಂಬರ್ ಡಿಸೆಂಬರಲ್ಲಿ ಅದನ್ನು ಪಿಕ್ಚರ್ ಕೈಗೆ ತಗೊಂಡು ಮಾಡ್ತಾನೆ.
ವಿಜಯಲಕ್ಷ್ಮಿ ಅವರಿಗೆ ನಾನು ಮೊದಲ, ದರ್ಶನ್ ಅವರ ಪತ್ನಿಯವರಿಗೆ, ಅತ್ತಿಗೆ, ನಮ್ಮ ಅತ್ತಿಗೆ ಅವರಿಗೆ ನಾನು ಮೊದಲ ಇದನ್ನು ಕೊಟ್ಟೆ ಅಂತ ಹೇಳಿದ್ರು. ಮತ್ತು ಈ ಸಂದರ್ಭದಲ್ಲಿ ಅದನ್ನು ನಾವು ಮತ್ತೆ ಪ್ರಸ್ತಾಪ ಮಾಡಬಾರ್ದು, ನೀವು ಹಿಂದೆ ಕೂಡ ಭಾಳ ಬೇಸರ ಪಟ್ಟು ದರ್ಶನ ವಿಚಾರಕ್ಕೆ ಸಂಬಂಧಪಟ್ಟಾಗೆ.
ನೋಡ್ರಿ, ಅವನು ನನ್ನ ದೊಡ್ಡ ಮಗ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅವನು ಬರಲಿ ಅಂತ ನಾವೆಲ್ಲ, ನಾನಲ್ಲ ಇಡೀ ಕರ್ನಾಟಕ ಜನತೆ ದೇವ್ರನ್ನ ಕೇಳ್ಕೊಳ್ತಾ ಇದ್ದೆ, ಅವನು ಆದಷ್ಟು ಬೇಗ ಬರಲಿ ಅಂತ. ಅವರವ್ರ ದೇವರಿಗೆ, ಈಗ ನಾನು ರಾಘವೇಂದ್ರ ಸ್ವಾಮಿ ನಂಬಿದ್ದೀನಿ, ನಾನು ರಾಘವೇಂದ್ರನ ಬೇಡ್ಕೊಳ್ತಾ ಇದ್ದೀನಿ ಅವ್ನು ಬರಲಿ ಅಂತ. ಮತ್ತು ಅವರಿಗೆ ನಮ್ಮ ಮೊದಲನೇ ಇನ್ವಿಟೇಷನ್ ಕಾರ್ಡು ಹೋಗಬೇಕು ಅಂತ ನಂದು ತರುಣದು ಕ ಈ ಒಂದು ಸಂಕಲ್ಪ. ಹಾಗಾಗಿ ಅತ್ತಿಗೆಗೆ ಕೊಟ್ಟು ಬಂದಿದ್ದಾನೆ ಕಾರ್ಡು.
ನೀವು ಇಂಥ ಸ್ಟಾರ್ ಡೈರೆಕ್ಟರ್ಗಳು ಇವತ್ತು ಮನೇಲಿದ್ದಾರೆ, ಕಲಾವಿದರ ಕುಟುಂಬ ಆದರೂ ಕೂಡ ನೀವು ನಾಟಕ ರಂಗನ ಯಾವತ್ತೂ ಕೂಡ ಮರ್ತಿಲ್ಲ. ಇವತ್ತಿಗೂ ಸಹಿತ ಅದಕ್ಕೆ ಅತ್ಯಂತ ಪ್ರೋತ್ಸಾಹವನ್ನು ಕೊಟ್ಟು ನಡ್ಸ್ಕೊಂಡು ಹೆಂಗೆ ಅದನ್ನು ಇದು ಮಾಡ್ತಾ ಇದ್ದೀರಿ?
ನೋಡಿ, ನಾಟಕ ರಂಗ ಅಂದರೆ ಗ್ಲಾಸ್ ಲೆವೆಲಲ್ಲಿ ಗಂಡು ಭೂಮಿ ಅದು. ಒಂದು ಸರಿ ಅವನು ಸ್ಟೇಜ್ ಮೇಲೆ ಬಂದ ಅಂದರೆ ಹಂಡ್ರೆಡ್ ಮಾರ್ಕ್ಸ್ ತೊಗೊಂಡೆ ಒಳಗೆ ಹೋಗಬೇಕು. ಅಲ್ಲಿ ಡೈರೆಕ್ಷನ್ ನೋಡ್ತಿರ್ತಾರೆ, ಆ ಡೈಲಾಗ್ ಡೆಲಿವರಿ ನೋಡ್ತಿರ್ತಾರೆ, ಅವನ ಹಾವಭಾವ ನೋಡ್ತಾ ಇರ್ತಾರೆ. ಅಲ್ಲಿ ಕೂತವ್ರು ಪ್ರತಿಯೊಬ್ಬರು ಡೈರೆಕ್ಟ್ರಾಗಿ ಚಪ್ಪಾಳೆ ತಟ್ಟಿದಾಗ ನಮಗೆ ಖುಷಿ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಒಂದು ಡೈರೆಕ್ಟರ್ನ ಖುಷಿ ಪಡೆದ್ರೆ ಸಾಕು ಚಿತ್ರರಂಗದಲ್ಲಿ, ಅಲ್ಲಿ ನೂರು ಜನ ಡೈರೆಕ್ಟರ್ ಖುಷಿ ಪಡ ಹಾಗಾಗಿ ಅದು ಗಂಡು ಭೂಮಿ ಅಂತ ಹೇಳಿ ರಂಗಭೂಮಿ ಬಗ್ಗೆ ನಮಗೆ ಒಲವು ಜಾಸ್ತಿ. ಮತ್ತು ಪ್ರತಿಯೊಬ್ಬರು, ಇವನ್ ರಾಜ್ಕುಮಾರ್ ಇರಲಿ, ತೂಗುದೀಪ್ ಶ್ರೀನಿವಾಸ್ ಅವರಿರಲಿ, ಮತ್ತು ಧೀರೇಂದ್ರ ಗೋಪಾಲ್ ಮತ್ತು ಉಮಾಶ್ರೀ ಅವರಿರಲಿ, ಎಲ್ಲರೂ ರಂಗಭೂಮಿಯಿಂದನೇ ಬಂದಿದ್ದಾರೆ. ರಂಗಭೂಮಿ ಗಂಡು ಭೂಮಿ. ಸೊ ಹಾಗಾಗಿ ನಮಗೆ ರಂಗಭೂಮಿ ಬಗ್ಗೆನೇ ಒಲವು ಜಾಸ್ತಿ. ಎಲ್ಲರೂ ಮದುವೆಗೆ ಬಂದು ನನ್ನ ಮಗನ ಆಶೀರ್ವಾದ ಮಾಡಿ, ನಿಮ್ಮ ಆಶೀರ್ವಾದದಲ್ಲಿ ಅವನು ಬೆಳಿ ಬೆಳಿಬೇಕು, ಬದುಕಬೇಕು, ಬಾಳಬೇಕು. ಅದಕ್ಕೆ ದಯವಿಟ್ಟು ನಾನೊಂದು ತಾಯಿಯಾಗಿ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ, ನೀವೆಲ್ಲ ಬನ್ನಿ, ಆಶೀರ್ವಾದ ಮಾಡಿ. ಜೈ ಹಿಂದ್.
ಹಾಂ, ಶುಭವಾಗಲಿ ಮೇಡಮ್. ಇದು ಮಾಲತಿ ಮೇಡಮ್ ಅವರ ಹೇಳಿಕೆ ಆಗಿರುವಂಥದ್ದು. ಎಲ್ಲರೂ ಕೂಡ ಬಂದು ಆಶೀರ್ವಾದ ಮಾಡಿ ನನ್ನ ಮಗನಿಗೆ ಅನ್ನುವಂಥ ಮಾತನ್ನು ಕೇಳ್ಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪುಟ್ಟರಾಜ್ ಜೊತೆ ಪ್ರವೀಣ್ ರಾವ್, ಪಬ್ಲಿಕ್ ಪವರ್, ಬೆಂಗಳೂರು.